ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವ್ರು ಇನ್ವಾಲ್ವ್ ಆಗಿ ಏನಾದ್ರು ಮಾಡ್ಬೇಕು, ನನಗೆ ಮಾಹಿತಿ ಅದ, but don't do it here. ಇಲ್ಲಿ ಯಾವ ಕಾಲಕ್ಕೆ ಅದು ಆಗಬಾರ್ದು. ಸೊ ನಾನು ಒಂಥರ ಡಿಫ್ರೆಂಟ್ ಆಗಿ ಬದುಕಬೇಕಿಲ್ಲ. ಆಧ್ಯಾತ್ಮಿಕತೆ, ಸ್ಪಷ್ಟತೆ ಬದುಕಿನ ನನಗೆ ಈ ವರ್ಸ್ಟ್ ಥಿಂಗ್ಸ್ ಇಲ್ಲಿ ಆಗಬಾರ್ದು. ಅದಕ್ಕಾಗಿ ನೀವೆಲ್ಲ ಫ್ರೀ ಆಗಿ ಬಂದಿರ್ತೀರಿ, ನೀವು ಅಷ್ಟೇ ಫ್ರೀ ಆಗಿರ್ಬೇಕು. ನೀವೆಲ್ಲ ಇಲ್ಲಿ ಬರ್ಬೇಕಾದ್ರೆ ಬೇರೆ ಕಡೆ ಏನೇನು ನಡೀತದೆ, ಇಲ್ಲಿ ಏನೂ ನಡೆಯಂಗಿಲ್ಲ. ಅದ್ರ ಅರಿವು ನಿಮ್ಮ ತಲೆಗಿರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡ್ರಿ. ಎಲ್ಲಿ ನ್ಯಾಷನಲ್ ಹೈವೇ, ಎಸ್ಪೆಷಲಿ ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಅಲ್ಲಿ ಏನು ಸಿಗರೇಟ್ ಬರ್ತವಲ್ಲ, ಅದನ್ನು ಸ್ಟಾಪ್ ಮಾಡಿ. ಆಮೇಲೆ ಇಲ್ಲಿಗೆಲ್ಲ ಅವು ಇದು ಅವು ಬರ್ತಾವ. ಅವೆಲ್ಲ ನಾವು ಮಾತಾಡ್ಕೊಂಡು ಅನ್ಸಿಲ್ಲ ನನಗೆ. ಅದು ಬದಲಾವಣೆ ಮಾಡಲಿ ಅಂತ ನಾನು ಇರ್ತೀನಿ, ಬೇರೆ ಯಾವುದೂ ಇಲ್ಲಿ ಇಂಟೆನ್ಷನ್. ಸೊ I want change ಆಗಬೇಕು. ಡ್ರಗ್ಸ್ ಮತ್ತು ಅದು ಇಲ್ಲಿಗಲ್ ಏನು ಇದು ಅದಾವಲ್ಲ, ವೆಪನ್ಸ್ ಬರಬಾರ್ದು ನಮ್ಮ ಭಾಗದಾಗ. ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋರಿ. ಯಾರ್ದು ಯಾರಿಗೂ ಕೇಳಬಾರ್ದು. ನಮ್ಮವ್ರು ಯಾರು ಹೇಳಿದ್ರು ಸಹಿತ ಕೇಳ್ಕೋಬಾರ್ದು. ಅವ್ರನ್ನ ಯಾರು ಹೇಳಿದ್ರು ಅವ್ರ ಒಂದು ಕೇಸ್ ಹಾಕ್ರಿ. ಅದಕ್ಕೆ ಸ್ಟ್ರೇಟ್ ಫಾರ್ವರ್ಡ್ ಇದೆ. Okay, next. ನೀವು ಎಲ್ಲ ನೀವು ಬರೀ ನಿಮ್ಮ ರಿವ್ಯೂಗಳು ನೋಡಿಲ್ಲ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ನಿಮ್ಮ ಸೀನಿಯರ್ ಆಫೀಸರ್ಸ್ ರಿವ್ಯೂ ನೋಡ್ತಿರ್ತೀರಲ್ಲ, ಬರೀ ರೆವೆನ್ಯೂ ಜನರೇಟ್ ಆಗಿಲ್ಲ ಅಂತೇಳಿ ಫೈನಾನ್ಸ್ ಸೆಕ್ರೆಟರಿನೇ ನಿಮ್ಮ excise care taker state government ಅದ. Is the nodal officer. ಯಾರು? State finance principal secretary Nitish Kumar ಅವರ ಮೊದಲನೇ ಪ್ರಶ್ನೆ ಏನಂದ್ರೆ, ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗಬೇಕಾಗಿತ್ತು, ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಅದು. ನನ್ನ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಆದಾಯದ ಒಂದು ಪ್ರಮುಖ ಮೂಲ ಇರುವುದರಿಂದ ಅದ್ರ ಬಗ್ಗೆ ನಮ್ಗೆ ಆಸಕ್ತಿ ಇರಬೇಕು. ಆದ್ರೆ ಅದ್ರ ಸಂಬಂಧ ನಾವು ಅವ್ಯಾಹತವಾಗಿ ಎಲ್ಲ ಕಡೆ ಇಟ್ಟು ಮಾರಿ ಜನಸಾಮಾನ್ಯರ ಮೇಲೆ ಇದನ್ನ ಕನಿಷ್ಠ ನಮ್ಮ ತಾಲೂಕಿನ ಬೇಡ. ನಾನು ಈ ಸಭೆ ಎಲ್ಲ ಸ್ಟೇಟ್ ಲೆವೆಲ್ ಸಹಿತ ಪರಸ್ಪರ ಹೇಳಿದೆ. ಬಿಹಾರದಂತ ಹಿಂದುಳಿದ ರಾಜ್ಯದವರು ಶೇರೆ ನಿಷೇಧ ಮಾಡ್ತಾರೆ, ನಮ್ಮಂಥ ಪ್ರೋಗ್ರೆಸಿವ್ ಸ್ಟೇಟ್ ಯಾಕೆ ಮಾಡಬಾರ್ದು? ನಿಮ್ಮದೇ ಒಂದು ತಾಂಡ ರಾಮತೀರ್ಥ, ನಾನೊಂದು ಕಾರ್ಯಕ್ರಮ ಹೋಗಿದ್ದೆ, ಒಂದು ಎಂಟತ್ತು ಜನ ತಾಯಂದರು, ಮಹಿಳೆಯರು ಪಾಪ ಅವರ ಕೊಳ್ಳಾಗಿನ ಕರಿಮಣಿ ತೋರಿಸಿ ಅಂತ ಹೋಗಿದ್ರು ಅವ್ರು. ನಾವು ನೆಕ್ಸ್ಟ್ ಡೇ ಮತ್ತು ಒಂದು ವಾರದಾಗ ಅದೇ ಊರಾಗ ಒಂದು 100 ಮಂದಿ ಬಂದರು. ಇಲ್ರಿ, ಆ ಪೂಜೆನೆ ಬಂದಾಗ್ಯದ, ದಾರು ಮಾಡೋ ಅಂಗಡಿ ಬಂದ ಅಂತ. ಇಂಥ ನಾಗರಿಕ ಸಮಾಜದ ನಮ್ಮಲ್ಲಿ ಆ ತಾಯಿ ಕರ್ಮಣಿ ತೋರಿಸಿದವ್ರು ಯಾರು ಕರುಣೆ ಇಟ್ಕೊಳ್ಳಂಗಿಲ್ಲ. ಆದ್ರೆ ಯಾರೋ ಒಬ್ಬರಿಗೆ ಅನುಕೂಲ ಆಗೋಕಾದಾಗ ಈ ನಾಗರಿಕ ಸಮಾಜ ಇಂಥ ಘಟನೆಗಳು ನೋಡ್ತಿದ್ವಿ ನಾವು ಭಾಳ ಸುದೀರ್ಘ ರಾಜಕಾರಣ ನಾವೆಲ್ಲ. ಸೊ ನನಗೇನು ಅಂದ್ರೆ, ಟ್ಯಾಕ್ಸ್ ಕಲೆಕ್ಷನ್ ನಿಮ್ಮ ಪ್ರಯಾರಿಟಿ ಇರಲಿ, ನಿಮ್ಮ ಸರ್ಕಾರದ ನಿಯಮಗಳನ್ನ ನೀವು ಪಾಲನೆ ಮಾಡಲೇಬೇಕು. It is your priority. ಅದ್ರ ಜೊತೆ ಜೊತೆಗೆ ನಾಗರಿಕ ಸಮಾಜಕ್ಕೂ ಸಹಿತ ಸ್ವಲ್ಪ ಇದರಿಂದ ಹಾನಿ ಆಗ್ತದೆ. ನಿಮ್ಗೆ ಹೇಳ್ತೀನಿ, ಯಂಗ್ ಜನರೇಷನ್ ಕೆಲವು ಕಡೆ ಮುಂಜಾನೆ ಸರಿ ಕುಡಿಲಿಲ್ಲ ಅಂದ್ರೆ ಅವ್ರ ಕೈಯ ಹಿಂಗೆ ನಡುಗ್ತಾವ, ಅಷ್ಟು ಅಡಪ್ಟ ಆಗ್ತಾನ ಅವ್ರು. ಅದಕ್ಕೆ ಯಾರು ಕಾರಣ? ನಾಗರಿಕ ಸಮಾಜ ಆಳ್ತಕ್ಕಂಥ ಸರ್ಕಾರ, ನನ್ನ ಪ್ರಕಾರ ನೇರವಾಗಿ ಆಪಾದನೆ ಅದು. ನಮ್ಮದೇ ಸರ್ಕಾರ, ಯಾವ ಸರ್ಕಾರದವ್ರು ಮಾಡ್ಕೊಂಡು ಬಂದವು ಇದು, ಅವರೆಲ್ಲರಿಗೂ ಸಹಿತ. ನಿತೀಶ್ ಕುಮಾರ್ ಅಂತ ಮೋಸ್ಟ್ ಬ್ಯಾಕ್ವರ್ಡ್ ಸ್ಟೇಟ್ ಅವರು ಸರಾಯಿ ನಿಷೇಧ ಮಾಡ್ತಾರೆ. 59.77% ಮಹಿಳೆಯರು ವೋಟ್ ಹಾಕಿ ಹಾಕ್ತಾರೆ because of that decision. So ಈ ಪ್ರವೃತ್ತಿ ಸರ್ಕಾರಗಳಲ್ಲಿ ಬರಬೇಕು. ಆದಾಯದ ಮೂಲ, ಈ ಮೂಲದಿಂದ ಆದಾಯ ತಗೊಂಡು ಯಾರ ಮೇಲೆ ಡೆವಲಪ್ಮೆಂಟ್ ಖರ್ಚು ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಯಾರು ಕೆಲವು ಜನ ಆತ್ಮಸಾಕ್ಷಿ ಅಂತ ಒಪ್ಪಂಗಿಲ್ಲ. ಸೊ ನನ್ನ ದೃಷ್ಟಿಯೊಳಗೆ ಅಂಥವ್ರಿಗೆ ನಿಮ್ಮ ಕಿರಾಣಿ ಅಂಗಡಿಯಾಗಿರ್ಲಿ, ಎಲ್ಲರೇ ಸಣ್ಣ ಸಣ್ಣ ಶಾಪ್ಸ್ನಾಗ ಇಟ್ಟು ಮಾರ್ಬೇಡ್ರಿ. ಲೈಸೆನ್ಸ್ ಏನದ ನಿಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕೃತವಾಗಿ ಯಾವುದು ಸಂಸ್ಥೆಗಳು, ಯಾವುದು ನಿಮ್ಮ ಶಾಪ್ಸ್ ಅದಾವ, CL 7, 9 ಏನೇನು ಅದಾವಲ್ಲ ಅವು, ಅದ್ರ ಮುಖಾಂತರ ನೀವು ಮಾಡ್ರಿ. ಆದ್ರೆ ಜನರಲ್ ಸ್ಟೋರ್ಸ್, ನಮ್ಮ ಮೊನ್ನೆ ಒಬ್ರು ಹೇಳಿದ್ರು, ಮೆಡಿಕಲ್ ಸ್ಟೋರ್ ಅದಾವ. ಏನ್ ಎಲ್ಲಿ ಒಯ್ಲಾಕತ್ತೀವಿ ನಾಗರಿಕ ಸಮಾಜ? ಯಾವ ಡ್ರಗ್ಸ್ ಅಲ್ಲಿ ಇರ್ಬೇಕು, ಯಾವ ಇದು ಬಿಡು. ಬಿಜಾಪುರ ಜಿಲ್ಲಾದಾಗ ಒಂದು ತಾಲೂಕದ ಒಂದು ಇಲ್ಲ ಸುದೈವ ನಮ್ಮ ತಾಲೂಕು ಅಲ್ಲ ಅದು. ಪೂರ್ವ ಜಿಲ್ಲೆದಾಗ. ಸೊ ಡ್ರಗ್ಸ್ ಮೆಡಿಕಲ್ ಶಾಪ್ದಾಗ ನಮ್ಮ ಸರಾಯಿ ಮಾರ್ತಕ್ಕಂಥ ಪ್ರವೃತ್ತಿ ನಾವು ಅಳವಡಿಸ್ಕೊಂಡೇವು. ಅದ್ಯಾವ ನಾಗರಿಕ ಸಮಾಜದ ಸರ್ಕಾರ, ನಾವು ಅಂತವ್ರಿಗೆ ಯಾಕೆ ಭಾಗಿದಾರ? ಸೊ ಅದಕ್ಕೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಮಾತ್ರ ಹೇಳಿಲ್ಲ, ನಿಮ್ಮ ಟಾರ್ಗೆಟ್ ಅದ್ರ ಜೊತೆಗೆ ಈ ಕಡೆನೂ ಸ್ವಲ್ಪ ಇರಲಿ. ಮತ್ತೆ ಯಾವ ನಡೀತಾವ ನಮ್ಮಲ್ಲಿ ಕಿರಾಣಿ ಅಂಗಡಿ ಇಟ್ಟಿಲ್ಲ, ಕಿರಾಣಿ ಅಂಗಡಿ ಇದ್ದು ಆಮೇಲೆ ಡಾಬಾಗಳು. ನಿಮ್ಗೆ ಹೇಳ್ತೀನಿ, ಸಂಸ್ಕೃತಿ ನಾವು ಮಾಡಿದೀವಿ ನಾವು ಹಳ್ಳ್ಯಾಗ. ಲಾಸ್ಟ್ ಟೈಮ್ ಹೇಳಿದ್ದೆ, ಹಳ್ಳ್ಯಾಗ ಭೀಮಣ್ಣ ಮತ್ತು ದೂದ್ಕಿ ಚಪಾತಿ ಕೊಡ್ತಿರಲ್ಲ, ಬೆಳದಿಂಗಳ ಊಟ ಅಂತೇಳಿ, ಒಬ್ಬರ ಊಟ ಅಂದ್ರೆ ಬೆಳದಿಂಗಳ ಊಟ ಅಂತೇಳಿ ಎಲ್ಲ ಊಟ ಡಾಬಾ. ಆ ಡಾಬಾ ಸಂಸ್ಕೃತಿಯನ್ನು ನಾವು ಕ್ರಿಯೇಟ್ ಮಾಡಿದೆವು. ಆ ಡಾಬಾದಾಗ ನಿಮ್ಮ ಪಾರ್ಟಿ ಇರ್ತಾವ. ಅದು ಮಕ್ಕಳ ಮೇಲೆ, ಸಣ್ಣ ಟೀನೇಜ್ 18, 20, 25 ವರ್ಷದ ಮಕ್ಕಳ ಮೇಲೆ ಅದರ ಪರಿಣಾಮ ಆಯಿತು ಅಂದ್ರೆ ನಾವು ಯಾವ ಕಡೆ ಒಯ್ಲಾಕತ್ತೀವಿ ನಾಗರಿಕ ಸಮಾಜ? ಎಷ್ಟು ಕುಡಿಯೋರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದು ನಿಮ್ಮಲ್ಲೇ ಗೊತ್ತಾಗ್ತದೆ. ದಾರು ಎಷ್ಟು ಹೆಚ್ಚಿಗೆ ಮಾರಾಟ ಆಗತ್ತದ, ಅಷ್ಟು ನಾಗರಿಕ ಸಮಾಜದ ಮಾರಕವಾದಂಥ ಕಾರ್ಯಗಳು ನಾವು ಮಾಡಕತ್ತೀವಿ ಅಂತ ಅನಿಸ್ತದೆ ನಮಗೆಲ್ಲ. ಸೊ ನನಗೆ ಎಷ್ಟು ಸಾಧ್ಯ ಇಲ್ಲ, ಒಂದು ಕಡಿಮೆ ಅಂದ್ರೆ ಯಾರು ಇಲ್ಲ ಅನ್ನಂಗಿಲ್ಲ, ನಾ ಹೇಳ್ತೀನಿ ಅವ್ರಿಗೆ ಅಂತ ಹೇಳಿ. ಸ್ವಲ್ಪ ಕಡಿಮೆ ಮಾಡಿ. ಅದ್ರದ್ದು ನೋಡ್ತಿರ್ತೇವೆ ನಾವು ಅದ್ರದ ಪರಿಣಾಮ ಏನು, ರಿಪರ್ಕಷನ್ಸ್. ಸೊ ಅದಕ್ಕೆ ಸಾಧ್ಯ ಇದ್ದಷ್ಟು ಆ ಕಡೆ ಲಕ್ಷ್ಯ ಬೇಡ. ಆದರೂ ಎಷ್ಟು ಕಲೆಕ್ಟ್ ಆಗ್ತದೆ? ಈ ಲಾಸ್ಟ್ 4-5 ಇಯರ್ಸ್ನಾಗ ಇನ್ಕ್ರೀಸ್ ಆಗೋತಿರೋದು, ಡಿಕ್ರೀಸ್ ಆಗೋತಿರೋದು?
ಸರ್.